ಎರಡು ಕುಟುಂಬಗಳ ಮಧ್ಯ ಕಲಹ, ಮೂರು ವರ್ಷದ ಪುಟ್ಟ ಬಾಲಕಿ ಬಲಿ. Burlatti ಗ್ರಾಮದಲ್ಲಿ ಹೃದಯ ವಿದ್ರಾವಕ ಘಟನೆ. ಹಣದ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಎರಡು ಕುಟುಂಬಗಳ ಮಧ್ಯೆ ನಡೆದ ಗಲಾಟೆಯಲ್ಲಿ ಮೂರು ವರ್ಷದ ಪುಟ್ಟ ಬಾಲಕಿ ಅಸುನೀಗಿದ ಘಟನೆ ತಾಲೂಕಿನ Burlatti ಗ್ರಾಮದಲ್ಲಿ ನಡೆದಿದೆ. ಈ ಹೃದಯ ವಿದ್ರಾವಕ ಘಟನೆ ಹಿನ್ನೆಲೆಯನ್ನು ಗಮನಿಸಿದಾಗ ಹಣದ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಎರಡು ಕುಟುಂಬಗಳ ಮಧ್ಯೆ ಗಲಾಟೆ ನಡೆಯುವಾಗ ಮಧ್ಯೆ ಬಂದ ಬಾಲಕಿ ಶ್ರೀನಿಧಿ ಕಾಡಪ್ಪ ಕಾಳೆಪಾಟೀಲ್ ಎಂಬ ಮೂರು ವರ್ಷದ ಮಗುವಿನ ಎದೆಯ ಮೇಲೆ ಕಾಲು ಇಟ್ಟು ಪಾಪಿಗಳು ಕೊಲೆ ಮಾಡಿದ್ದಾರೆ ಎಂದು ಆರೋಪಿಸಿ ನಾಲ್ವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಜ್ಯೋತಿಬಾ ತುಕಾರಾಂ ಬಾಬರ್, ಯುವರಾಜ್ ಬಾಬರ್, ದೇವರಾಜ್ ಬಾಬರ್, ಅರುಣಾ ಬಾಬರ್ ನಾಲ್ವರ ವಿರುದ್ಧ ಕೊಲೆ ಆರೋಪದಡಿ ಐಗಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಘಟನೆ ಹಿನ್ನೆಲೆಯಲ್ಲಿ ಗ್ರಾಮಕ್ಕೆ ಗ್ರಾಮವೇ ಬೆಚ್ಚಿ ಬಿದ್ದಿದ್ದು, ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ.